ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಈ ಒಂದು ವಿಡಿಯೋ ಅತ್ಯಂತ ಅಂದ್ರೆ ಅತ್ಯಂತ ವಿಶೇಷವಾಗಿ ತಮ್ಮೆಲ್ಲರಿಗೂ ಹಂಚಬೇಕಂತಂದೊಂದು ಅನಿಸಿಕೆ ಆಯಿತು. ಈಗ ಮಾತಾಡ್ತಾ ಮಾತಾಡ್ತಾ ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಒಬ್ಬರು ವ್ಯಕ್ತಿ, ಅಕ್ಕೋರ ಹೆಸರು ನಾಗರತ್ನ ಅಂಥೇಳಿ, ಅವರು
ನಾಗರತ್ನ.
ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡವರು. ಮತ್ತು ಅವ್ರು ಇನ್ನೊಂದು ಏನು ವಿಶೇಷ ಅಂತಂದ್ರೆ, ಅವರು ಅಂಧತ್ವ ಅದಾರ, ಯಾವುದೇ ಕಣ್ಣು ಕಾಣಂಗಿಲ್ಲ. ಆದ್ರೂ ಒಂದು ವಿಜಯಪುರ ಜಿಲ್ಲಾ ಅಥವಾ ನಮ್ಮ ಕರ್ನಾಟಕ ತುಂಬೆಲ್ಲ ತಿರುಗಾಡಿ ಒಂದು ಸಂಜೀವಿನಿ ಅಂತ ಒಂದು soil multiplier ಅಂತಕ್ಕಂಥ ಒಂದು ಪ್ರಾಡಕ್ಟನ್ನು ಈ ರೈತರಿಗೆ ಅಲ್ಲಿಂದ ಇಲ್ಲಿಗೆ ತಲುಪಿಸ್ಯಾರ. ಆ ರೈತ ಎಷ್ಟರ ಮಟ್ಟಿಗೆ ಖುಷಿ ಅದಾರ ಅನ್ನೋದ್ರ ಬದಲಾಗ ಈಗ ಆ ರೈತ ಮತ್ತು ನಾಗರತ್ನ ಮೇಡಮ್ ಅವರು, ವಿಠಲ್ ಮಿರ್ಗೆ ಅವರು, ಇವ್ರ ಜೊತೆ ಒಂದು ಸಣ್ಣ ಚರ್ಚೆ ಮಾಡ್ತೀವಿ. ವಿಠಲ್ ಸರ್ ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ತಮ್ಮದು ಏನಾಯಿತು ಏನು ಡೀಟೇಲ್ಸ್ ಅನ್ನೋದು ಇಲ್ಲಿ ಮಾತಾಡ್ರಿ.
ಸರಿ, ನಮಸ್ಕಾರ ಕಾಕರಿ.
ನಮಸ್ಕಾರ ನಮಸ್ಕಾರ.
ತಮ್ಮ ಹೆಸರು ರೀ?
ಯಂಕಪ್ಪ ನನ್ನ ಹೆಸರು.
ವೆಂಕಪ್ಪ.
ಯಂಕಪ್ಪ ಲಾಲಪ್ಪ ಲಮಾಣಿ.
ಓಕೆ, ಊರ್ರಿ?
ಉಪ್ಪಲ್ದನಿ,
ಉಪ್ಪುಲ್ದಿನ್ನಿ, ತಾಲೂಕಾ?
ಬಾಗೇವಾಡಿ,
ಬಾಗೇವಾಡಿ, ಡಿಸ್ಟಿಕ್ ಬಿಜಾಪುರ.
ಬಿಜಾಪುರ.
ಓಕೆ, ಮಾತಾಡ್ತಾನೆ.
ನಮಸ್ತೆ ರೀ ಕಕ್ಕ.
ನಮಸ್ತೆ.
ನಾ ನಿಮ್ಗೆ ಎಷ್ಟು ದಿನ ಆಯ್ತು ರೀ ಇದನ್ನ ಕೊಟ್ಟು, ಮಲ್ಟಿಪ್ಲೇಯರ್ ಕೊಟ್ಟು?
ಈ ಮಲ್ಟಿಪ್ಲೇಯರ್ ಕೊಟ್ಟು ನಮಗೊಂದು ತಿಂಗಳ 1.5 ತಿಂಗಳಾಯಿತು.
1.5 ತಿಂಗಳಾಯ್ತು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ನಿಮ್ಮ ಬೆಳ್ಳುಳ್ಳಿ ಹೆಂಗಿತ್ತು?
ಬೆಳ್ಳುಳ್ಳಿ ನಮ್ಮದು ಬರುವಂಥ ಚಾನ್ಸ್ದಲ್ಲೇ ಇದ್ದಿದ್ದಿಲ್ಲ ರೀ.
ಇದ್ದಿದ್ದಿಲ್ಲ.
ನಮಗೂ ಭರವಸೆನೇ ಇದ್ದಿದ್ದಿಲ್ಲ, ಇದು ಬೆಳ್ಳುಳ್ಳಿ ಬರಂಗಿಲ್ಲ ಅಂತನೂ ಲೆಕ್ಕದ ಮೇಲೆ ಆಸೆ ಬಿಟ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ನೀವು ಯಾವ ಥರನಾಗಿ ಯೂಸ್ ಮಾಡಿದ್ರಿ ನಾವು ಕೊಟ್ಟಿದ್ದು ಮಲ್ಟಿಪ್ಲೇಯರ್?
ನೀವು ಅಲ್ರಿ, ನಾನು ನಿಮಗೆ ನಾವು ಪರಿಚಯ ಮೊದಲಿನಿಂದ ಇಲ್ಲ.
ಹ್ಞೂ
ಯಾಕಂತಂದರೆ ನಾನು ಒಂದು ಗೊಳಸಿಂಗಿ ಅಂತ ಊರಿಗೆ ಹೋಗಿದ್ದೆ.
ಹ್ಞೂ
ಅಲ್ಲಿಂದ ಬರುವ ಹೊತ್ತಿನಲ್ಲಿ ನೀವು ಹಂಗರಿಗೆಯಲ್ಲಿ ಇದ್ರಿ.
ಹ್ಞೂ ಹೌದು.
ಅವ್ರು ನಮ್ಮ ದೋಸ್ತರು ಅವ್ರು ಹೇಳಿದ್ರು, ಅವ್ರು ನೋಡಿದ ಕೂಡಲೇ ನಾನು ನಿಂದಿರ್ಬೇಕು, ಕಲ್ಲಪ್ಪ ಬಶೆಟ್ಟಿ ಅಂತ.
ಹ್ಞೂ ಕಲ್ಲಪ್ಪ ಬಸೆಟ್ಟಿಯವರು.
ಹ್ಮ್
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡಿದ ಕೂಡಲೇ ನಾನು ನಿಂದಿರಬೇಕ್ರಿ. ಅವ್ರು ಎಲ್ಲಿ ಬೇಕಾದಲ್ಲಿ ಯಾವ ಊರಾಗೇ ಇರಲಿ, ಅವರು ಇಲ್ಲೇ ಇಲ್ರಿ, ಎಲ್ಲಿ ಬೇಕಾದಲ್ಲಿ ಬಿಜಾಪುರದಾಗ ಇದ್ರೂ ಅವ್ರು ನಾವು ಅವ್ರ ಕೂಡ ಎರಡು ಮಾತು ಮಾತಾಡಿದಾಗೆ ಸುಖ ನಮಗೆ.
ಹ್ಮ್ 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 ಓಕೆ.
ಅಣ್ಣ ಇವರು ಅಲ್ಲೇ ಇದ್ದರು. ಅವರು ನನಗೆ ಅವ್ರು ನೋಡಿ ನಾ ಹೋದೆ ಅಲ್ಲಿ.
ಹ್ಮ್
ಹ್ಞೂ
ಹೋಗೋಣ, ಅವ್ರು ಈ ಪುಡಿ ಉಪಯೋಗ ಮಾಡಿ ನಾನು ಚಲೋ ಬರ್ತದ ಅಂತ ಹೇಳಿದ್ರು ನನಗೆ.
ಹ್ಮ್
ಹ್ಞೂ
ನನಗೇನು ಪಕ್ಕಾ ಅನ್ನಿಸ್ಲಿಲ್ಲ ರೀ ಅದು.
ಹ್ಮ್
ಪಕ್ಕಾ ನನಗೆ ಗ್ಯಾರಂಟಿ ಅನ್ನಿಸ್ಲಿಲ್ಲ. ಇವ್ರಿಗಂತರೂ ಈಗ ಅವ್ರ ಅಪ್ಪಾರಿಗೆ ಪರಿಚಯ ರೀ. ನಾನು ಈಗ ಹೇಳಿದೆ, ನಾನು ಮೊದಲಿಲ್ಲ.
ಹ್ಮ್ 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 ಹ್ಮ್
ನಾನು ಇದ್ರ ಗ್ಯಾರಂಟಿ ಏನ್ರಿ ಅಂತಂದ್ರೆ, ಗ್ಯಾರಂಟಿ ನನಗೈತಿ, ನೀ ಮಾಡು,
ನಾನೇ ಅಂತ ಹೇಳ್ದಾರೆ.
ಹ್ಮ್ ಹ್ಮ್
ಬಳಸ್ರು ಅಂತ ಹೇಳಿದ್ರು ಅವರು.
ಹ್ಞೂ
ನೀ ಬಳಸು, ನೀ ಬಳಸಪ್ಪ, ಇದು ನನ್ನ ಗ್ಯಾರಂಟಿ ಅಂತ.
ಹ್ಮ್
ನನ್ನ ಗ್ಯಾರಂಟಿ ಮೇಲೆ ಬಳಸಂದ್ರೆ ನಾ ಪಾಕೆಟ್ ಇಡ್ಲೆ ತೊಗೋತೀನಿ ಅಂತಂದನ್ರಿ ಅದು.
ಹಾ ಹಾ
ಹ್ಞೂ ಹ್ಞೂ
ಅಂದಾಗ ನಾ ಪಾಕೆಟ್ ಇಡ್ಲೆ ತೊಗೋತೀನಿ ಅಂತಂದಾಗ ನನಗೊಂದು ನಾನು 8 ಪಾಕೆಟ್ ಕೊಡ್ರಿ, 1 ಎಕರೆ ಹೊಲ ಐತಿ ನಂದು, ಒಂದು 8 ಪಾಕೆಟ್ ಕೊಡ್ರಿ ಅಂತಂದ.
ಹ್ಮ್ ಹ್ಮ್ ಹ್ಮ್
ಅವತ್ತಿನ ದಿವಸದಲ್ಲಿ ನನ್ನ ಬಲ್ಲಿ ರೊಕ್ಕ ಇದ್ದಿದ್ದಿಲ್ಲ.
ಹಾ
160 ರೂಪಾಯಿ ಕೊಟ್ಟು. ಹ್ಞೂ
1160 ರೂಪಾಯಿ ಕೊಟ್ಟೆ, 1000 ರೂಪಾಯಿ ಬಾಕಿ ಇಟ್ಕೊಂಡೆ ರೀ.
ಹಾ ರೀ. ಹಾ ರೀ.
ಇದು ಬತ್ತು ಕೊಡುನು, ಬರಲಿಲ್ಲ
ಹ್ಮ್ ಹ್ಮ್ ಅಂದ್ರ
ಹ್ಞೂ
ನಿಮ್ಮ ಬೆಳೆ
ನಿಮ್ಮ ಬೆಳೆ ಆ ಮಟ್ಟಕ್ಕಿತ್ತು ಅವಾಗ.
ವೇಟ್ ಮಾಡೋಣ.
ಹಾ ಮಟ್ಟಕ್ಕಿತ್ರಿ.
ಹ್ಮ್ ಹ್ಮ್
ಇದು ಬೆಳೆ ಚಲೋ ಬತ್ತು ಅವ್ರಿಗೆ ಒಯ್ದು ಕೊಡುನು, ಇಲ್ಲಿಕಂತಂದ್ರೆ ನಿಮ್ಮ ಬೆಳೆ ಚಲೋ ಬಂದಿಲ್ರಿ, ನಿಮ್ಮ ಪುಣಿ ಇನ್ನ ನನಗೆ ನೀವು ಕೊಡ್ಬೇಕಂತ ಇಸ್ಕೊಂಬರೋಣ ಅಂತ ಆ ಲೆಕ್ಕದ ಮೇಲೆ ಬಿಟ್ಟೆ ರೀ.
ಹ್ಮ್ ಹ್ಮ್ ಹ್ಮ್
ಮುಂದೆ ಅದು ಒಂದು ವಾರದಲ್ಲಿ ಕಂಟ್ರೋಲ್ ಆಯ್ತು ರೀ ಅದು.
ಹ್ಮ್ ಮೊದಲ್ ಹೆಂಗಿತ್ರಿ ನಿಮ್ ಬೆಳೆ ಹಾಕುವತ್ನಾಗ?
ಹಾಂ, ಅದು ತೋರಿಸ್ಲೇನ್ರಿ, ಅದನ್ನು ತೊಗೊಂಬಂದು ತೋರಿಸ್ತೀನಿ ನಿಂದ್ರಿ ಒಂದು ಮಿನಿಟ್.
ಮುಂಚೆ ಏನ್ ರಿಸಲ್ಟ್ ತೋರಿಸ್ ನಿಮ್ಗ? ಹ್ಞೂ ರೀ, ತೋರಿಸ್ರಿ, ತೋರಿಸ್ರಿ,
ಅಂದ್ರೆ ಪೂರಾ ಸುಟ್ಟಂಗೆ ಸುಟ್ಟಂಗಾಗಿ ನೆಲಕ್ಕೆ ಬಿದ್ದಿತ್ತು.
ನೆಲಕ್ಕೆ ಬಿದ್ದೆ.
ಹಾಂ, ತೋರ್
ತೋರಿಸ್ತಾರ ತಡ್ರಿ ಅವ್ರು. ಹಾ ರೀ.
ಸರ್, ನಿಮ್ದು ಯಾವ ರೀ?
ಹೆಬ್ಬಾಳ್ರಿ,
ನಿಮ್ದು ರೀ?
ಹೆಬ್ಬಾಳ್.
ನೀವು ಇವರು ಪ್ಲಾಟ್ ಸರಿಯಾಗಿ ಬಂದದ ಅಂದ ತಕ್ಷಣ ಈ ಪ್ಲಾಟ್ ನೋಡಕ್ಕೆ ಬಂದಿರಿ ನೀವು.
ಹಾ, ರಿಸಲ್ಟ್ ನೋಡಕ ಮತ್ ನಾವ್
ನೋಡಕ್ಕೆ ಕರ್ಸಿದಾರ್ರಿ ಅವರು, ರಿಸಲ್ಟ್
ಕರೆಸಿದ್ರು ಅಂದ್ರೆ ಅವರು
ಬರ್ತೇವತ್ತೇಳಿ ಇವತ್ ಬಂದಾರಿ.
ನೋಡ್ಬೇಕಂತ ಬಂದೆವು.
ಖುಷಿ ಆಗ್ಯದ, ಹಿಂಗೆ ಒಂದು ಪೌಡ್ರ್ ತಂದಿದ್ದೆ
ಹಾ.
ಹೌದು,
ಸರಿ ಆಗ್ಯದ ನೀವು ಬೇರೆ ಹೆಬ್ಬಾಳದಿಂದ
ಹ್ಮ್
ನಾವು ಬಂದೇವ್ರಿ.
ಬಂದಿರಿ. ನಿಮ್ಮ ಹೆಸರು ಏನು ರೀ ಹೆಬ್ಬಾಳದಾಗ?
ಹೆಬ್ಬಾಳದಾಗ ಬಸಯ್ಯ ಸೊಪ್ಪಿ ಮಠ ನಮ್ಮದು, ಸ್ವಾಮಿಗಳು.
ಸ್ವಾಮಿಗೌಡ್ರಿ.
ಹ್ಮ್
ನಮ್ದು ಅಬ್ದುಲ್ ರಜಾಕ್ ನದಾಫ್.
ನಿಮ್ಮ ಊರು ಸರ? ಹಾಂ ಹಾಂ ಹಾಂ. ಹೆಂಗಿತ್ತು ರೀ ಕಾಕ ರೀ?
ಈ ಥರ ಐತ್ರಿ ಅದು.
ಹ್ಮ್
ಪೂರಾನೇ ಬಿದ್ದು ಈ ಥರ ಇನ್ನೇನು ಪೂರಾ
ಇದು ಬರಂಗೇ ಇಲ್ಲ ಅಂತ ಆಸೆ ಬಿಟ್ಬಿಟ್ಟಿದ್ದೆ ರೀ ನಾನು.
ಎಷ್ಟು ವ್ಯತ್ಯಾಸ ಅದ ರೀ ಕಾಕಾರ ಇದಕ್ಕೆ ಅದಕ್ಕೆ?
ಹಾಂ ಹಾಂ ಹ್ಞೂ
ಅದಕ್ಕೆ ಅಲ್ಲಿಂದ ಇವ್ರು ಪುಡಿ ಕೊಟ್ಟರು.
ಹ್ಞೂ.
ಅದಕ್ಕೂ ಮೊದಲು ನಾನು ಇದನ್ನ ತೊಗೊಂಡೋಗಿ ಎಳಮಲಿ ಅವ್ರ ಬಲ್ಲಿ ಒಂದು ಯಾವುದೇ ಎಣ್ಣೆ ಹೊಡಿಬೇಕ್ರಿ, ಅದಕ್ಕೆ ನೀವು ಹೇಳಿದಿಂದ ಹೊಡಿತೀನಿ ಅಂತ ಕೇಸಿ ಅಲ್ಲಿ ಹೋದೆ ರೀ.
ಹ್ಮ್ ಹ್ಮ್
ಅವ್ರೊಂದು 950 ರೂಪಾಯಿ ಕೊಟ್ಟು ಒಂದು ಎರಡು ಥರದ ಎಣ್ಣೆ ಕೊಟ್ಟರು, ಒಂದು ಸಾಪರ್ ಪೌಡ್ರ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅದು ನಿಮ್ಮ ಎಣ್ಣೆ ಅದು ಇದು ಕೂಡ್ಕೇಸಿ ಹೊಡೆದ್ರಿ, ಅದು ನನಗೆ ಚಲೋನೇ ಅನ್ನಿಸ್ತು.
ಹ್ಮ್ ಹ್ಮ್
ಅದಕ್ಕೆ ಅಕ್ಕಾರಿಗೆ ಹೇಳಿ ಹಿಂಗಾಗ್ಯದ್ರಿ ಅಂದ್ ಬರ್ತೀರಿ ಬರ್ರಿ ಅಂತ ಕೇಸಿ ಕರ್ಸಿದ್ ಖರೆ.
ಹ್ಮ್ ಹ್ಮ್
ಬನ್ರಿ, ನೀವು ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗ್ರಿ.
ಬಡ್ಡಿಗೆ ಏಟ್ ಹಾಕಿರಿ ನೀವು ಅದಕ್ಕೆ ಮಲ್ಟಿಪ್ಲೇಯರ್ ಪೌಡ್ರ್ ಪಾಕೆಟ್ಗಳು ಅಂತಾವು ಸರ್ ಕೈಯಾಗ?
ಬಾಕಿ ಎಂಟೇ ಎಂಟೇ ರೀ ಒಟ್ಟ.
ಒಟ್ಟು ಬಡ್ಡಿಗೆ ಎಷ್ಟು ಹಾಕಿರಿ? 7 ಹಾಕಿರಿ.
ಹಾಂ, ಒಂದೇ ರೀ
ಮ್ಯಾಲ ಸ್ಪ್ರೇದಾಗ 2 ಮಾಡಿರಿ, ಒಂದು ಪಾವು ಕೆಜಿ ಸ್ಪ್ರೇ ಮಾಡಿರಿ, 0.75 ಕೆಜಿ ಬಡ್ಡಿಗೆ ಹಾಕಿರಿ 1 ಎಕರೆಗೆ.
ಬಡ್ಡಿ ಹಾಕಿ.
2 ಡೋಜ ಬಡ್ಡಿ ಕೊಟ್ಟಾರ್ರಿ.
ಹಾಂ ರೀ,
2 ಡೋಸ್ ಬಡ್ಡಿ,
ಒಂದ್ ಡೋಸ್ ಸ್ಪ್ರೇ ಮಾಡ್ಯಾರ.
ಒಂದು ಜೋಡಿ ಸ್ಪ್ರೇ ಕೊಟ್ರಿ.
ಒಂದು ಡೋಸ್ ಸ್ಪ್ರೇ ಕೊಟ್ಟ
ಹ್ಮ್
ಅಂದ್ರೆ ಇದು ಏನಾಗೈತೆ ರೀ, ಇದೇನು ಬರ್ಲತ್ ನಿಮ್ಗೆ 100ಕ್ಕೆ 90ರಷ್ಟು ಗ್ಯಾರಂಟಿ ಹೊಳತದ ಇದ್ದಿದ್ದಿಲ್ಲ.
ಹೌದ್ರಿ.
ಇದ್ದಿದ್ದಿಲ್ಲ.
ಇದು ನಿಮಗೆ ಪೂರಾ 100ಕ್ಕೆ 100 ಏನಾಗ್ಬಿಟ್ಟದ ರೀ, ಬೆಳೆ ಹೋದ ಬೆಳೆ ಅಂತ ತಿರುಗಿ ಬಂದ್ಬಿಟ್ಟದ.
ತಿರುಗಿ ಬಂದದಂತಂದ್ರೆ ನಮಗೊಂದು ಭಾಳ ಖುಷಿನೂ ಅನಿಸ್ತು, ಚಲೋನೂ ಆದಂತ
ಖುಷಿ ಅನ್ನ
ಮತ್ತು ಈ ಮೇಡಮರಿಗೆ ಏನಂತ ಅನಿಸ್ತದೆ ನಿಮ್ಗೆ? ಅವ್ರು ಒಂದು ನಿಮ್ಗೆ ಕೊಟ್ಟಿದ್ದಕ್ಕೆ ಏನು ಅನ್ನಿಸ್ತು ಒಂದು ವೇಳೆ?
ಚಲೋ ಅನಿಸ್ಯದ್ರಿ. ನಿಮ್ಮ ಅವ್ರಿಗೆ ಅವಾಗ ಅವಾಗ ಮಾತಾಡ್ತೀನಿ ರೀ ನಾ ಫೋನ್ಯಾಗ.
ಇಲ್ಲ ಅವಾಗ.
ಹ್ಮ್ ಹ್ಮ್
ಹಾಂ ಹಾಂ ಹಾಂ.
ನಾನು ಕೊಟ್ಟಾರ
ಅವರ ಜಬರ್ದಸ್ತಿ ಒತ್ತಾಯದ ಮೇರೆಗೆನೆ ನಾ ಸರಿ ಕರ್ಸಿದ್ರಿ ಈಗ.
ಹ್ಮ್
ಹ್ಞೂ ಹ್ಞೂ
ಇಲ್ಲ, ನಂಬಿದ್ರಿಗೆ ಹೇಳ್ಯಾರ ಅವ್ರು.
ಯಾಕಂದ್ರ ಬರ್ರಿ ನೀವು ಫೋಟೋ ತಕ್ಕೋರಿ.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ತನ ಅಡ್ಡಾಡ್ತೀನಿ ರೀ.
ಅವ್ರ ಮೇಡಮ್ ಅವ್ರು ಕೊಟ್ಟಿದ್ರು, ಅವರು ಹಿಂಗೆ ಹಿಂಗೆ ಅಂತ ಹೇಳ್ಯಾರ ಅವ್ರು.
ನಿಮ್ಮ ತಾಳಿಕೋಟಿ ಪಾಳಿಕೋಟಿ ನಮಗೆಲ್ಲ ಸಿಂದಗಿ ಅವೆಲ್ಲ
ಹ್ಮ್
ಹ್ಞೂ ಹ್ಞೂ
ನಮಗೆ ಮನಾನ್ರಿ ಅವೆಲ್ಲ.
ಹ್ಮ್
ನಾ ಎಲ್ಲ ಕಡೆ ಅಡ್ಡಾಡ್ತೀನಿ ರೀ, ಎಲ್ಲ ಕಡೆನೂ ಗೊತ್ತೈತಿ.
ಹಾಂ ಹಾಂ ಹಾಂ
ಹಾ,
ಹ್ಞೂ ಹ್ಞೂ
ನಾನು ಬೆಳೆ ಬಂದಿದ್ದು ನನ್ನಿಂದ ಸಾವಿರಾರು ಮಂದಿ ಕೇಳ್ಯಾರ ಈಗ ಸದ್ಯ.
ಹೌದು.
ಹಾಂ ಹಾಂ ಹಾಂ.
ಎಷ್ಟು ವರ್ಷದಿಂದ ಇದು ಬೆಳಕತ್ತೀರಿ?
ಈ ನಿಮ್ಮ ಜೋಡಿ ಹತ್ತದವ್ರು ಬೆಳ್ಳುಳ್ಳಿ ಹೆಂಗವ್ರಿ ಸರ?
ಅಂದಾಜೊಂದು 35-40 ವರ್ಷದಿಂದ ಬೆಳಿಲ್ಲ.
40 ವರ್ಷದಿಂದ ಬೆಳಕತ್ತೀರಿ. 40 ವರ್ಷದಿಂದ ಈ ತರ ಸಮಸ್ಯೆ ಆಗಿತ್ತೇನ್? ಇದೇ ವರ್ಷ ಈ ತರ ಸಮಸ್ಯೆ ಆಗೈತ್ರಿ?
ಈ ವರ್ಷ ಬೆಳೆ ಬರ್ಲಾರ್ದಂಥ ಸಮಸ್ಯೆ ಈ ವರ್ಷ ಆಗೈತ್ರಿ.
ಹಾ ರೀ.
ಈಗ ಈ ವರ್ಷ ಯಾಕೆ ಆಯ್ತಂದ್ರಿ, ಬಲಿಲಾರ್ದ ಬೀಜ ತಂದು ಕೊಟ್ರಿ.
ಹಾ.
ಯಾಕಂದ್ರೆ ಮಳೆಗಾಲ ಪ್ರಾಬ್ಲಮ್ ಈ ವರ್ಷ,
ಹ್ಮ್ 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 ಹ್ಮ್
ಹ್ಞೂ
ಯಾವ ದೇಶಕ್ಕೂ ಮಳೆ ಆಗಲಿಲ್ಲ.
ಹ್ಮ್
ಮಳೆ ಆಗಲಿಲ್ಲ. ಇದ್ದವ್ರೇನೋ ಒಂದು ಸ್ಪ್ರಿಂಕ್ಲರ್ ನೀರ, ಬಾವಿ ನೀರ ಇದ್ರ ಮೇಲೆ ಬೆಳೆಸ್ಯಾರ.
ಹ್ಮ್ ಹಾ
ಆ ಬೆಳೆಸಿದ ಬೀಜ ಸರಿ ಇದ್ದಿದ್ದಿಲ್ರಿ ಅದು.
ಸತ್ವ
ಹಾ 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 ರೀ.
ಅದರಲ್ಲಿ ತಾಕತ್ತಿಲ್ಲ. ಒಂದು ಇದ್ರಾಗೆ ಕಿತ್ತಿದ ಗಡ್ಡಿ ನೋಡ್ರಿ, ಇದು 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 ಮೊದಲು ನಾಟಿದ್ದು, ಆ ನಂತರ ಇದು ನಾಟಿದ್ರಿ, ಈಗ ಸದ್ಯ ಇದು ಹಿಂದಡಿಸಿ ನಾಟಿದ್ದು,
ಹ್ಮ್ ಹ್ಮ್ ಹಾ ರೀ.
ಹ್ಞೂ
ಇದು ಏನಾಗಿಲ್ಲ ಇನ್ನ.
ಹಾ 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 ಹ್ಮ್ ಹ್ಮ್ ಹ್ಮ್
ಹ್ಞೂ ಹ್ಞೂ
ಹಿಂಗೆ ನಾವು 20 ವರ್ಷದಿಂದನೂ ನಮ್ಮ ಗ್ರಾಮ ಸೇವಕರು ಸಹಿತ ಯಾರು ನಮಗೆ ಇದು ಕೊಡಂಗಿಲ್ಲ.
ಎಸ್ ಎಸ್ ಎಸ್
ಹ್ಞೂ
ನಾವ್ಯಾವ
ಅಂದ್ರ ಅಷ್ಟ ನೀವು ಬಳ್ಳೊಳ್ಳಿ ಒಳಗ್ ಪರ್ಫೆಕ್ಟ್ ಅದಿರಿ.
ನಮಗೆ ಗೈಡೆನ್ಸನ್ನ ಅವರಿಗೆ ಕೊಡ್ತೇವ್ರಿ ನಾವು, ನಮಗೆ ಅವ್ರು ಕೊಡಂಗಿಲ್ಲ.
ಹಾ, ಪರ್ಫೆಕ್ಟ್.
ರೈಟ್ ಸರ್, ಮತ್ತೆ ಯಾರು ಹಚ್ಚಾರ ನಿಮ್ಮ ಊರ ಬಳ್ಳೊಳ್ರಿ?
ನಮ್ಮಲ್ಲಿ ಸಾಧಾರಣ ಭಾಳ ಮಂದಿ ಅದಾರ.
ಅವರು ಹೆಂಗೆ ಅದಾವ್ರಿ?
ಅವರು ಅದಾವಂತಂದ್ರ ಇವ್ರ ಬಲ್ಲಿ ಕರ್ಕೊಂಡು ಹೋಗಿದ್ದೀರಿ ನಾ ಅವ್ರಿಗೆ.
ಅಲ್ಲ, ಅವರು ಹೆಂಗೆ ಈ ಥರ ಇಲ್ಲ ಅವೆಲ್ಲ.
ಇಲ್ರಿ.
ಇಲ್ಲ, ಒಂದ್ ವಿಶೇಷ ಹೇಳ್ಬೇಕಂತಂದ್ರೆ ನಿಮಗ ಇವರ ರಿಲೇಷನ್ ಅಲ್ರಿ ಅವರು,
ಹಾಂ ರೀ, ಹೇಳ್ರಿ.
ಹೌದ್ರಿ.
ಇವ್ರ ರಿಲೇಷನ್ ತಮ್ಮನ ಮಗ, ಅಣ್ಣನ ಮಗ.
ಹ್ಮ್ ಹ್ಮ್
ಬಟ್ ಅವರು
ಇಲ್ಲಿ ಬಂದಾರೆ ಇದೇ ಅಲ್ರಿ ಅವ್ರು, ಅವ್ರದ್ದು ಅಚ್ಚಗಡೆ ಆದ್ರಿ ನೋಡಿದ್ರಿ ಈಗ.
ಹ್ಞೂ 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 ಅದನ್ನು ಚೇಂಜ್ ಅದ್ರಿ ಪ್ಲಾಟ್ ಇನ್ನಾಗ ಐತ್ರಿ ಇಲ್ಲಿ ಮಗ್ಲ ನೋಡ್ಯಾವ್ರಿ.
ಹಾ,
1.5 ತಿಂಗಳು ಆಗಿತ್ತತ್ರಿ ಸರ್ ಅದು ಇದು ಬೀಜ ಹಾಕಿ.
ಹ್ಮ್
ಹಾಂ ರೀ.
ಅಣ್ಣ ಎಷ್ಟೈತೆ ನನಗೆ ಮೇಡಮ್ ಗೊಬ್ಬರ ಬೇಕು, ಹಿಂಗೆ ಚಲೋ ಬಂದದ, 2 ಸ್ಪ್ರೇ ಮಾಡೀನಿ ಒಂದು
ಹ್ಮ್
ಹ್ಞೂ
ಕ್ಯಾನ, ಬಟ್ ನನಗೆ ಮತ್ತೆ ಗೊಬ್ಬರ ಬೇಕು ಅಂದರು.
ಹ್ಮ್
ಅಲ್ಲ, ಎಷ್ಟು ತಿಂಗಳದ ಬೆಳ್ಳುಳ್ಳಿ?
ನಾನೇ ಕಳ್ಸಿದ್ರಿ ಅವ್ರಿಗೆ.
ಬೆಳ್ಳುಳ್ಳಿ 2 ತಿಂಗಳದೈತಿ ಅಂದ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹ್ಞೂ
2.5 ಏನು 3 ತಿಂಗಳು ಆಯ್ತು ಹಾಕಿ ಅಂದ.
ಹ್ಮ್
ಅಲ್ಲ ಹುಚ್ಚ, 3 ತಿಂಗಳ ಬೆಳ್ಳುಳ್ಳಿ ಐತಿ, ಇನ್ನೊಂದು ತಿಂಗಳದಾಗ ಬೆಳ್ಳುಳ್ಳಿ ತೆಗಿತಿ ನೀನು, ಬಟ್ ಹೆಂಗೆ ಸ್ಪ್ರೇ ಮಾಡಮ್ ಈಗ ಅಂದೆ ನಾನು.
ಹ್ಮ್
ಹ್ಞೂ
ಹ್ಮ್ ಹ್ಮ್
ಕೊಟ್ಟ ಜವಾಬ್ದಾರಿ ನಾ ತಗೊಳಂಗಿಲ್ಲ ಅಂದೆ.
ಹ್ಮ್
ಇಲ್ರಿ ಮೇಡಮ, ನಾನು ಬೀಜ ಹಾಕಿದ್ದು 1.5 ತಿಂಗಳಾಯ್ತು, 1.5 ತಿಂಗಳ ಮ್ಯಾಲ ಎದ್ದದ, ಆ ಲೆಕ್ಕ ಹಿಡ್ಕೊಂಡು ಎದ್ದಿದ್ದು ಹಿಡ್ಕೊಂಡು ನಿಮ್ಗೆ 3 ತಿಂಗಳ ಅಂತ ಹೇಳಕತ್ತೀನಿ ಅಂದಾರ್ರಿ.
ಹ್ಮ್ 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 ಓಕೆ.
ಹ್ಞೂ
ಹಾ ಹಾ
ಹಂಗಿತ್ತಪ್ಪ ಅಂದ್ರ ನಾ ಗ್ಯಾರಂಟಿ ಕೊಡ್ತೀನಪ್ಪ, ಹೋಗಿ ಸ್ಪ್ರೇ ಮಾಡು ಅಂತೇಳಿ 4 ಪ್ಯಾಕೆಟ್ ಅವನಿಗೆ ಕೊಟ್ಟು ಕಳ್ಸಿದ್ದೆ ನಾನು.
ಹ್ಮ್ ಹ್ಮ್ ಎಸ್, ಅವರು ಚಲೋ ಆಗ್ಯದ್ರಿ.
ಇದೇ ರೀ ಅದು ಕಾಣೋದು.
ಇಲ್ಲಿ ಆಚೆ ಕಡೆ ಇದಕ್ಕೆ ಚಂದ ಕಾಣತ್ರಿ ಸದದು.
ಹಾ ಹಾ,
ನಿಮ್ಗೆ ಏನ್ ಅನಸ್ತದ್ರಿ ಇದನ್ನ ಪ್ರಾಡಕ್ಟ್ ಬಳಕೆ ಮಾಡೋದ್ರಿಂದ?
ಚಲೋ ಅನಿಸ್ತದ್ರಿ ನಮ್ಗೆ. ಉಮ್ಮೇಶನು ಆಗೈತಿ, ಇವಾಗ ರೇಟನು ಐತಿ.
ಹ್ಮ್ ಹಾ ರೀ.
ಮಾಲ ಇತ್ತಪ್ಪ ಅಂತಂದ್ರೆ ರೇಟ್ ಹೆಚ್ಚು ಕಮ್ಮಿ ನಡೀತದ ಬಿಡ್ರಿ
ಎಸ್,
ಏನಿಲ್ರಿ, ರೇಟಿನ ಏನ್ ಸಂಬಂಧ ಇಲ್ಲ ನಮಗ.
ಮಾರ್ಕೆಟ್ ಅದು.
ಅಂದ್ರ ನಿಮಗ ಓಕೆ.
ಒಮ್ಮೆ ಸಿಗ್ತದ ಸಿಗಂಗಿಲ್ಲ, ಅದು ಸಂಬಂಧ ಇಲ್ಲ.
ಹ್ಮ್ ಅಂದ್ರ
ಬೆಳಿ ಬರೋದು ಮುಖ್ಯ.
ಬೆಳೆ ಬರೋದು ಇಂಪಾರ್ಟೆಂಟ್.
ನಿಮಗ ಇದೊಂದು ರೈತ ಸಂಜೀವಿನಿ ಆಗಿ ನಿಮ್ಗೆ ಸಿಕ್ಕೈತಿ ಇದು
ಹಾ
ಹಾ,
ಮಲ್ಟಿಪ್ಲೇಯರ್, ಸಾಲ್ ಮಲ್ಟಿಪ್ಲೇಯರ್.
ಹಾ, ಅಷ್ಟೇ ರೀ.
ಹೌದು ಹೌದ್ರಿ.
ಆದ್ರೆ ಬೆಳಿ ಮಾಡ್ತೀರಿ, ಏನ್ ಮಾಡ್ಬೇಕನ್ನೋ ಗೊತ್ತಿದ್ದಿದ್ದಿಲ್ಲ.
ಹಾ,
ಹಾ
ಅಂತ ಟೈಮ್ದಾಗ ಇದ್ರ ಮ್ಯಾಗ ವಿಶ್ವಾಸನೂ ಇಟ್ಟಿದ್ದಿಲ್ಲ ನೀವು.
ಹಾ,
ಇಟ್ಟಿದ್ದಿಲ್ರಿ.
ಏನೋ ತಂದ್ ಹಾಕೋನು, ಬಂದ್ರ ಬರ್ತೈತಿ, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹಾಕಿರಿ
ಇದರಿಂದ ಚಲೋ ಆಗ್ಯದ ಅನ್ನೋದು ಅಷ್ಟೇ ರೀ
ಹಾ, ಸರಿ ಸರಿ
ಏನ್ರಿ
ನಮ್ಮ ಅಭಿಲಾಷೆ.
ಸರಿ.
ಅಂತೇಳಿ ಹಾಕಿರಿ.
ಹ್ಞೂ,
ಅದಕ್ಕ ನಮಗ ಅಷ್ಟ್ ದೂರದಿಂದ ಇಲ್ಲಿ ನೀವು ನಮಗ ವಿಡಿಯೋ ಮಾಡಕ್ ಕರೆಸಿ ವಿಡಿಯೋ ಮಾಡಿದಕ್ಕಾಗಿ ಮತ್ತ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದಕ್ಕಾಗಿ
ಒಂದ್ ಸೆಕೆಂಡ್ ರೀ, ನಾ ಒಂದ್ 2 ಮಾತು ಹೇಳ್ಬೇಕ್ರಿ ಸ್ಪೆಷಲ್ ಆಗಿ ರೈತ
ಹೇಳ್ರಿ ಮೇಡಮ್,
ಸ್ವಾಮಿಗಳು.
ಅವ್ರಿಗೆ.
ನಿಮ್ಮ ಅನಿಸಿಕೆ ಹೇಳ್ರಿ.
ಏನತ್ತಂದ್ರಿ ನೋಡ್ರಿ, ನಿಮ್ಗೆ ಮಲ್ಟಿಪ್ಲೇಯರ ಬರೇ ಮಾಲ್ ಬೆಳೆದು ತಗೊಳ್ಳೋಗೋಸ್ಕರ ಅಷ್ಟೇ ಮಲ್ಟಿಪ್ಲೇಯರ್ ಯೂಸ್ ಆಗಂಗಿಲ್ಲ.
ಎಸ್,
ರಾಸಾಯನಿಕ ಗೊಬ್ಬರ ಹಾಕಿ ಹಾಕಿ ಭೂಮಿ ಒಳಗಿರೋ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಹೋಗ್ಲಿಕ್ಕತ್ತಾವು. ಅದಕ್ಕೆ ನಿಮ್ಗೇನ ನಾವು ಕೈ ಮುಗಿದು ಕೇಳ್ಕೊಳ್ಳೋದು ರೈತ ಸಂಘಕ್ಕತ್ತಂದ್ರ, ಇದನ್ನ ಕಡಿಮೆ ಮಾಡ್ರಿ, ಏನು ರಾಸಾಯನಿಕ ಹಾಕೋದು ಕಡಿಮೆ ಮಾಡ್ರಿ, ಏನೈತಿ ಇದು ಆರ್ಗ್ಯಾನಿಕ್ ಜಾಸ್ತಿ ಯೂಸ್ ಮಾಡ್ರಿ.
ಕರೆಕ್ಟ್.
ನೀವು ಬರೇ ಆರೋಗ್ಯ ಹೆಚ್ಚಿಸ್ಕೊಳ್ಳೋದಲ್ದೆ ಭೂಮಿ ಕೂಡ ಫಲವತ್ತತೆ ಆಗಿ ಇಡೋದಕ್ಕೆ ನಿಮಗಿದು ಮಲ್ಟಿಪ್ಲೇಯರ್ ಸಹಾಯ ಆಗ್ತದೆ. ಹೆಂಗತ್ತಂದ್ರ ಬ್ಯಾಕ್ಟೀರಿಯಾಗಳು ಏನಾದ್ರು ಹೊಸ ಉತ್ಪತ್ತಿನೂ ಆಗ್ತದ, ಬೆಳೆಗೂ ತಾಕತ್ ಬರ್ತದ, ವಿತ್ ಅದರಿಂದ ಮನುಷ್ಯರ ಆರೋಗ್ಯನೂ ಚಂದಾಗಿ ಉಳಿತೈತಿ. ಇದೇ ನಿಮ್ಗೆ ಹೇಳೋದು ನಾನು ಇಷ್ಟು ತಿಳ್ಕೊಂಡು.
ನಮಸ್ಕಾರ.
ಈ ಥರ ಕೂಡ ನೀರಿನಲ್ಲಿ ಬಿಡ್ಬೋದು. ನಿನ್ನೆ ಒಂಥರ ನೀವು ಮಾಡಿ ತೋರಿಸಿದೆ, ಈಗ ನೀವು ಹೋಗ್ತಾ ಇದೆ ಹಿಂಗೆ.
1 kg ಮೊನ್ನೆ ವಿಡಿಯೋದಾಗ ಹೇಳಿದ್ದೆ ನಿಮಗೆ ನಾನು, 1 ಎಕರೆ ಕಾತಂತ. ಇನ್ನೂ ಇದೆ ಅದು ಹೊಲ ಆಗಕ್ಕೆ ಬಂದ. 1 ಎಕರೆ ಈ ಥರ ಹೋಗ್ತಾ ಇದೆ. 1 ಎಕರೆಗೆ ಈ ಥರ 1 kg multiplier ಹೋಗ್ತಾ ಇದೆ. ಅರ್ಗಿ ಗಂಟಿನಲ್ಲಿದೆ ಅದು ಒಳಗಡೆ.